Start.
Mysuru silk KSICನಲ್ಲಿ ನೋಡಿ, ಪ್ಯೂರ್ ಸ್ಯಾರಿ. ನಿಮ್ಗೆ ಗೊತ್ತು, ಈ ಥರ ಬರುತ್ತೆ ನೋಡಿ, ಈ ಥರ. ಇದು ಬಂದು ಪಲ್ಲುನಲ್ಲಿ ಈ ಥರ ಇರುತ್ತೆ. ನಾನಿದು ಡಿಸೈನ್ ಮಾಡಿಸಿರೋದು. ಹೀಗೆ ಬಿಟ್ಟರೆ ನಮ್ಮ ಬ್ಯಾಂಗಲ್ಸು ಅಥವಾ ಇಯರಿಂಗ್ ಏನಕ್ಕಾದರೂ ಸಿಕ್ಕಾಕೊಂಡು ಇರಿಟೇಷನ್ ಆಗ್ತಿರುತ್ತೆ. ಮತ್ತು ಕಟ್ ಮಾಡಿಸಿದ್ರೆ ಇಷ್ಟು ಪ್ಯೂರ್ ಆಗಿರೋದ್ರಿಂದ ಇದು ವೇಸ್ಟ್ ಆಗುತ್ತೆ. ಸೊ ನಾ ಈ ಡಿಸೈನ್ ಮಾಡಿಸಿದ್ದೀನಿ, ನೀವು ಮಾಡಿಸಿ. ಆವಾಗ ಸೀರೆ ವೇಸ್ಟ್ ಆಗಲ್ಲ, ನರ್ಗೆನೂ ಜಾಸ್ತಿ ಬರುತ್ತೆ. ನೋಡಿ, ಎಲ್ಲ ಸೀರೆ ನಾನು ಹೀಗೆ ಮಾಡಿಸಿದ್ದೀನಿ. ಈಗ ಸ್ವಲ್ಪ ತೋರಿಸ್ತಾ ಇದ್ದೀನಿ ಸೀರೆಗಳು. ನೋಡಿ, ಎಲ್ಲ ಸೀರೆ ಈ ಥರನೇ ಇರುತ್ತೆ, ಲೆಂತು ಜಾಸ್ತಿ ಇರುತ್ತೆ ನೋಡಿ. ನೋಡಿ, ಇದನ್ನು ಹೀಗೆ ಮಾಡಿದ್ದೀನಿ. ಈ ಥರ ಮಾಡೋದ್ರಿಂದ ಅಟ್ಲೀಸ್ಟ್ ಸ್ಯಾರಿ ಲೆಂತ್ ಆಗಿರುತ್ತೆ ಮತ್ತು ವೇಸ್ಟ್ ಆಗಲ್ಲ ಅಂತ ಅಷ್ಟೇ.